ಚಿನ್ನದ ಅಂಬಾರಿ ಹೊರಲಿದ್ದಾನೆ ಕ್ಯಾಪ್ಟನ್ ಅಭಿಮನ್ಯು. 5635 ಕೆಜಿ ತೂಕ ಹೊಂದಿರುವಂತಹ ಕ್ಯಾಪ್ಟನ್ ಅಭಿಮನ್ಯು ಈಗಾಗಲೇ ಅಲಂಕಾರ ಆಗ್ತಿರುವ ದೃಶ್ಯಗಳನ್ನ ನೋಡ್ತಾ ಇದ್ರಿ. 6ನೇ ಬಾರಿ ಅಂಬಾರಿ ಹೊತ್ತು ಕ್ಯಾಪ್ಟನ್ ಅಭಿಮನ್ಯು ಹೆಜ್ಜೆ. ಬನ್ನಿ ಮಂಟಪದವರೆಗೂ ಕೂಡ ರಾಜಗಾಂಭೀರ್ಯದಲ್ಲಿ ಇವತ್ತು ಅಭಿಮನ್ಯು ಹೆಜ್ಜೆ ಇಡಲಿದ್ದಾನೆ. ಅಭಿಮನ್ಯು ಆನೆ ಸೇರಿದ ಹಾಗೆ ಎಲ್ಲ ಆನೆಗಳಿಗೂ ಕೂಡ ಅಲಂಕಾರ ಆಗ್ತಾ ಇದೆ. ಸೊ ಚಿನ್ನದ ಅಂಬಾರಿ ಹೊರಲಿರೋದು ಕ್ಯಾಪ್ಟನ್ ಅಭಿಮನ್ಯು 6ನೇ ಬಾರಿ. 5635 ಕೆಜಿ ತೂಕ. ಕರ್ನಾಟಕದಾದ್ಯಂತ ಅಪಾರ ಫ್ಯಾನ್ ಫಾಲೋಯಿಂಗ್ ಹೊಂದಿರುವಂಥ ಅಭಿಮನ್ಯು ಇದೀಗ ಅಲಂಕಾರಗೊಳ್ತಿರುವಂಥ ದೃಶ್ಯಗಳನ್ನು ನೋಡ್ತಾ ಇದ್ದೀರಾ. ಸೊ 6ನೇ ಬಾರಿ ಅಂಬಾರಿ ಹೊತ್ತು ಕ್ಯಾಪ್ಟನ್ ಅಭಿಮನ್ಯು ಹೆಜ್ಜೆ. ಸೊ ಬನ್ನಿ ಮಂಟಪದವರೆಗೂ ಕೂಡ ರಾಜಗಾಂಭೀರ್ಯದಿಂದ ನಡಿಗೆ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಆರಂಭ ಆಗುತ್ತೆ. ಬೇಕಾದಂಥ ಎಲ್ಲ ತಾಲೀಮು, ಹೇಗೆ ಅಂಬಾರಿ ಹೊರಬೇಕಾದ್ರೆ, ಶಬ್ದ ಆದಂಥ ಸಂದರ್ಭದಲ್ಲಿ, ಜನಜಂಗುಳಿ ಇದ್ದಂಥ ಸಂದರ್ಭದಲ್ಲಿ ಹೇಗೆ ತಾಲೀಮು ನಡೆಸಬೇಕು ಎಲ್ಲವನ್ನು ಕೂಡ ಕ್ರಮಬದ್ಧವಾಗಿ ನಡೆಸಲಾಗಿದೆ. ಇವತ್ತು ಆ ದಿನ ನಾವೆಲ್ಲರೂ ಕೂಡ ಕಾಯ್ತಿರುವಂಥ ದಿನ, ಅದು ಜಂಬೂ ಸವಾರಿಯ ದಿನ.